ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಪತ್ರಕರ್ತ ರವಿಕುಮಾರ್ ಕಗ್ಗನ್ನವರ್ ಇವರಿಗೆ ಕರ್ನಾಟಕ ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ. ಪತ್ರಕರ್ತರು ಸಾಮಾಜಿಕ ಸಮಸ್ಯೆಗಳ ಕುರಿತು ಪತ್ರಿಕೆಗೆ ಸುದ್ದಿ ಬರೆದು ಕಳುಹಿಸುವುದರೊಂದಿಗೆ ತಮ್ಮ ಕರ್ತವ್ಯದ ಜೊತೆಗೆ ಸಾಮಾಜಿಕವಾಗಿ ಬೆರೆಯುವ ಕೆಲಸದಲ್ಲಿ ಕೆಲವರು ಸಿಗಬಲ್ಲರು. ಅಂತಹದರಲ್ಲಿ ರವಿಕುಮಾರ್ ಕಗ್ಗನವರ್ ಅವರು ಕಳೆದ ಇಪ್ಪತ್ತೊಂದು ವರ್ಷಗಳ ಕಾಲ ದಿನಪತ್ರಿಕೆ ವರದಿಗಾರರಾಗಿ ಕಾರ್ಯನಿರ್ವಹಿಸಿದ ಸಹೃದಯಿ ಪತ್ರಕರ್ತರಾಗಿದ್ದು, ಸಾಮಾಜಿಕ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರುವುದು ವಿಶೇಷ. ರವಿಕುಮಾರ್ ವ್ಯಾಸನ್ ಜನ್ಮಸ್ಥಳವಾದ ಕೋಳಿವಾಡ ಗ್ರಾಮದ ಬಡ ಹಾಗೂ ಕೃಷಿ ಕುಟುಂಬದಲ್ಲಿ ಜನಿಸಿದ ಇವರ ಶಿಕ್ಷಣ ಧಾರವಾಡದಲ್ಲಿ ಆರಂಭವಾಯಿತು. ಎಂಎ ಪತ್ರಿಕೋದ್ಯಮ ಪದವಿ ಪಡೆದು ಪತ್ರಿಕೆಗೆ ಲೇಖನ ಬರೆಯುವ ಮೂಲಕ ಪತ್ರಕರ್ತರಾದರು. ವಿಜಯ ಸಂದೇಶ, ಕೆಂಪು ಜಲ, ಅಮೋಘ ನ್ಯೂಸ್, ಉಷಾ ಕಿರಣ್, ಇನ್ ನ್ಯೂಸ್, ಸೃಷ್ಟಿ ರಾಜ್ ಟೈಮ್ಸ್, ಹುಬ್ಬಳ್ಳಿ ಸಂಜೆ, ವಿಜಯ್ ಕರ್ನಾಟಕ, ಇದೀಗ ಕನ್ನಡಮ್ಮ ದಿನಪತ್ರಿಕೆಯಲ್ಲಿ ಕಾರ್ಯನಿರತ ಪತ್ರಕರ್ತರಾಗಿ ಕೆಲಸ ಮಾಡುತ್ತಿದ್ದು, ಇವರು ಬರೆದ ಹಲವಾರು ಲೇಖನಗಳು ಫಲಶ್ರುತಿ ಕೂಡ ಕೊಂಡಿವೆ.
ವಂದನೆ, ಅಭಿನಂದನೆ. ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನ ವಾರ್ಷಿಕ ಪ್ರಶಸ್ತಿಗೆ ಭಾಜನರಾಗಿರುವಂತಹ
ವಾರ್ಷಿಕ ಪ್ರಶಸ್ತಿಗೆ, ladies and gentlemen, all of us put your hands together and say congratulations, ಅಭಿನಂದನೆಗಳು.
ವಂದನೆ, ಅಭಿನಂದನೆ. ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನ ವಾರ್ಷಿಕ ಪ್ರಶಸ್ತಿಗೆ ಭಾಜನರಾಗಿರುವಂತಹ.